Akashvani 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
ಆಕಾಶವಾಣಿಯ ಧ್ಯೇಯಗಳ ಕುರಿತು ನಾವು ಮಾತನಾಡ್ತಾ ಇದ್ದೀವಲ್ಲ, ಇತರ ಮಾಧ್ಯಮಗಳಿಗೆ ಹೋಲಿಸಿದರೆ ಭಯ ಹಾಗೂ ಕಳವಳದ ವಾತಾವರಣದಿಂದ akashavani ಬಹಳ ದೂರ ಇದೆ. ಇಂದಿನ ಸಮೂಹ ಮಾಧ್ಯಮಗಳು ಬಹುತೇಕವಾಗಿ ಹಿಂಸೆಯನ್ನು ವೈಭವೀಕರಿಸುತ್ತವೆ. ಜನರ ಕುತೂಹಲವನ್ನು ಬಂಡವಾಳವಾಗಿಟ್ಟುಕೊಂಡು ಸಮಾಜದಲ್ಲಿ ನಡೆಯುವ ಅಹಿತಕರ ಘಟನೆಗಳು, ನಿಗೂಢತೆ, ಕೊಲೆ, ಸುಲಿಗೆ, ಲೈಂಗಿಕತೆಯಂತಹ ವಿಷಯಗಳನ್ನು ಹೆಚ್ಚು ತೋರಿಸಿ ಹೆಚ್ಚು ಓದುಗರನ್ನು ನೋಡುಗರನ್ನು ಸೆಳೆಯಲು ಪ್ರಯತ್ನಿಸುತ್ತವೆ. ಆದರೆ akashavani ಅಂತಹ ವಿಷಯಗಳನ್ನು ಸುದ್ದಿಗಳಾಗಿ ಸ್ವೀಕರಿಸದೆ ಜನರಲ್ಲಿ ಆತಂಕ, ಗೊಂದಲ, ಭಯವನ್ನು ಉಂಟುಮಾಡುವಂತಹ ವಿಷಯಗಳನ್ನು ತನ್ನ ವಾರ್ತಾ ಸಂಚಿಕೆಗಳಲ್ಲಾಗಲಿ ಇತರ ಕಾರ್ಯಕ್ರಮಗಳಲ್ಲಾಗಲಿ ಪ್ರಸಾರ ಮಾಡಿದ ಒಂದು ಉದಾಹರಣೆಯೂ ಇಲ್ಲ. ಸಾವು ನೋವು, ಅಪಘಾತ ಮುಂತಾದ ಅಹಿತಕರ ಘಟನೆಗಳು ನಡೆದಾಗ akashavani ಒಮ್ಮೆಲೆ ಇದ್ದದ್ದನ್ನು ಇದ್ದಂತೆ ಪ್ರಸ್ತುತಪಡಿಸುವ ಅತ್ಯುತ್ಸಾಹಕ್ಕೆ ಹೋಗುವುದಿಲ್ಲ. ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡುವುದಾಗಲಿ, ಸಾಮಾನ್ಯ ಜನರನ್ನು ಕಂಗೆಡಿಸುವುದಾಗಲಿ ಮಾಧ್ಯಮಗಳ ಕೆಲಸ ಅಲ್ಲ. ಅಂಥವುಗಳಿಂದ ಸಮಾಜವನ್ನು ರಕ್ಷಿಸುವ ಹೊಣೆ ಸಮೂಹ ಮಾಧ್ಯಮಗಳದ್ದು. ಆದರೆ ದುರದೃಷ್ಟವಶಾತ್ ಇಂದು ಅಪಘಾತ, ಆತ್ಮಹತ್ಯೆ, ಬಲಾತ್ಕಾರ ಮುಂತಾದ ಘಟನೆಗಳನ್ನು ದಿನವಿಡೀ ಪ್ರಸಾರ ಮಾಡುವ, ಬೇರೆಯವರ ಖಾಸಗಿ ಬದುಕನ್ನು ಬಯಲಿಗೆಳೆಯುವ ಅನೇಕ ವಾಹಿನಿಗಳು ಇವೆ. ಇಂತಹ ವಿಷಯಗಳು ಸುದ್ದಿಯಾಗಬಲ್ಲವೇ ಎಂಬುದು ಮೊದಲ ಪ್ರಶ್ನೆಯಾದರೆ, ಅವುಗಳಲ್ಲಿ ಯಾವ ತೆರನಾದ ಮಾಹಿತಿ, ಮನರಂಜನೆ ಹಾಗೂ ಶಿಕ್ಷಣವಿದೆ ಎಂಬುದು ಇನ್ನೊಂದು ಪ್ರಶ್ನೆ. ಆದರೆ ಕಾಲಕಾಲಕ್ಕೆ ಇಂತಹ ಅನಾರೋಗ್ಯಕರ ಬೆಳವಣಿಗೆಗಳನ್ನು ಮಾಧ್ಯಮ ಕಂಡಿದೆ. ಪತ್ರಿಕೆ ಬೆಳಗಿನ ಕಾಫಿಯ ಟೇಬಲ್ಲನ್ನು ಕೊಳೆ ಮಾಡುವಂತಿರಬಾರದು ಎಂಬ ಆದರ್ಶ ಪತ್ರಿಕೆಗಳದ್ದಾಗಿತ್ತು. ಆದರೆ ಇದರ ವಿರೋಧಿಗಳಂತೆ ಹುಟ್ಟಿಕೊಂಡ ಟ್ಯಾಬ್ಲಾಯ್ಡ್ಗಳು ಯುರೋಪಿನಲ್ಲಿ ಪೀತ ಪತ್ರಿಕೋದ್ಯಮ ಎಂಬ ಹೊಸ ಪ್ರಕಾರವನ್ನೇ ಹುಟ್ಟುಹಾಕಿದವು. ಅದರಂತೆ ಇಂದು ಕೆಲ ದೃಶ್ಯ ಮಾಧ್ಯಮದ ವಾಹಿನಿಗಳಲ್ಲಿ ಬಿತ್ತರವಾಗುವ ಕಾರ್ಯಕ್ರಮಗಳು ತೀರಾ ವಿಪರೀತವಾಗಿರುವಂಥವು. ಇದಕ್ಕೆ ಕಾರಣ ಒಂದು ಕಾಲದಲ್ಲಿ ಸಾಮಾಜಿಕ ಜಾಗೃತಿಯ ಹರಿಕಾರನಾಗಿದ್ದ, ಕಾವಲುಗಾರನ ಕೆಲಸ ಮಾಡುತ್ತಿದ್ದ ಮಾಧ್ಯಮಗಳು ಇಂದು ವಾಣಿಜ್ಯೀಕರಣಗೊಂಡಿರುವುದು, ಉದ್ದಿಮೆದಾರರ ಕೈಗಳಲ್ಲಿ ಸಿಲುಕಿ ಉದ್ದಿಮೆಗಳಾಗಿರುವುದು. ಈ ಪರಿಸ್ಥಿತಿಯಲ್ಲೂ ಸ್ವತಃ ವಾಣಿಜ್ಯ ಪ್ರಸಾರವನ್ನು ಮಾಡುವ akashavani ಎಂದೂ ತನ್ನ ಆದರ್ಶಗಳೊಂದಿಗೆ ಸಂಧಾನ ಮಾಡಿಕೊಳ್ಳದೆ ಉಳಿದೆಲ್ಲ ಮಾಧ್ಯಮಗಳಿಗಿಂತ ಭಿನ್ನವಾಗಿಯೇ ಉಳಿದಿದೆ.
ಮಾಧ್ಯಮಗಳಿಗೆ ಮುಖ್ಯವಾಗಿ ಇರಬೇಕಾದ ಗುಣ ಮಾನವೀಯ ಮೌಲ್ಯ. ಇಂದು ನಾವು ಯಾವುದನ್ನು ಆಧುನಿಕತೆ ಎಂದು ಕರೆಯುತ್ತೇವೆಯೋ ಅದು ಬಹುತೇಕವಾಗಿ ಸಂಪರ್ಕದಲ್ಲಿನ ಪ್ರಗತಿಯಿಂದಲೇ ಹುಟ್ಟಿ ಬೆಳೆದಿದೆ. ಈ ಪ್ರಗತಿ ಮಾನವನ ಗುಣಸ್ವಭಾವವನ್ನೇ ಬದಲಾಯಿಸುವಷ್ಟು ಶಕ್ತಿಯುತವಾಗಿದೆ. ಇದರಿಂದ ಮೂಢನಂಬಿಕೆ, ಜಾತೀಯತೆ ಮುಂತಾದ ಸಮಾಜದಲ್ಲಿ ಆಳವಾಗಿ ಬೇರೂರಿರುವ ಪ್ರಗತಿಪರವಲ್ಲದ ವ್ಯವಸ್ಥೆಯನ್ನು ಬದಲಾಯಿಸಿ ಸ್ವಾತಂತ್ರ್ಯ, ಸಮಾನತೆ, ವೈಚಾರಿಕತೆ ಮುಂತಾದ ಉನ್ನತ ಮೌಲ್ಯಗಳ ತಳಹದಿಯ ಮೇಲೆ ಸಮಾಜ ನೆಲೆಗೊಳ್ಳುವಂತೆ ಮಾಡುವುದು ಸಾಧ್ಯವಿದೆ. ವೈವಿಧ್ಯತೆಯನ್ನು ಜನ ಕುಳಿತಲ್ಲೇ ತಲುಪಿಸುವ ಅವಕಾಶವಿದೆ. ಒಟ್ಟಿನಲ್ಲಿ ಹೇಳುವುದಾದರೆ ಮೂಲಭೂತ ಸಾಂಸ್ಕೃತಿಕ ಬದಲಾವಣೆಗಳಿಗೆ ಸಂಪರ್ಕದ ಕೊಡುಗೆ ಅಪಾರ. ಇದನ್ನು akashavani ಯಶಸ್ವಿಯಾಗಿ ಮಾಡುತ್ತಾ ಬಂದಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ pexcoblr@gmail.com ಅಥವಾ ನಿಲಯ ನಿರ್ದೇಶಕರು, akashavani, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.